ಹೆಂಡತಿ ಗಂಡ ಸೇರಿಕೊಂಡು ಒಂದೇ ತಟ್ಟೆಯಲ್ಲಿ ಊಟ ಮಾಡಬಾರದು. ಹೆಂಡತಿಯ ಎಂಜಲವನ್ನು ಗಂಡ ಊಟ ಮಾಡಬಾರದು. ಗಂಡನ ಊಟದ ನಂತರ ಹೆಂಡತಿ ಊಟ ಮಾಡಬೇಕು, ಬಡಿಸಿ ಜೊತೆಗೆ ಊಟ ಮಾಡಬಾರದು ಒಂದೇ ತಟ್ಟೆಯಲ್ಲಿ.
ಪ್ರಭು ಶ್ರೀರಾಮಚಂದ್ರ ತಾನು ರಾಜನಾಗಿ ಸಿಂಹಾಸನದ ಮೇಲೆ ಕುಳಿತ ಸಂದರ್ಭದೊಳಗೂ ಕೂಡ, ಅಥವಾ ಸಿಂಹಾಸನಕ್ಕೆ ಕೂಡುವ ಮೊದಲೂ ಕೂಡ, ಯಾವಾಗಲೂ ಯಾರೇ ಪ್ರಜೆಗಳು ಬಂದು ಎಷ್ಟೇ ನಿಷ್ಠುರ ಮಾತುಗಳನ್ನಾಡಿದರೂ ಆ ನಿಷ್ಠುರತೆಯ ಕಡೆಗೆ ಗಮನ ಕೊಡ್ತಾ ಇರಲಿಲ್ಲ. ಅವನ ಮಾತಿನ ಆಶಯ ಏನು ಅದನ್ನು ಮಾತ್ರ ಗಮನ ಕೊಡ್ತಾ ಇದ್ದ. ಅವನಿಗೇನು ಬೇಕಾಗಿದೆ? ಹಸಿವೆಯಾಗಿದೆ, ಬಡತನ ಇದೆ, ಮನೆಯಲ್ಲಿ ಹೆಂಡತಿ ಮಕ್ಕಳು ಎಲ್ಲರೂ ಉಪವಾಸ ಇದ್ದಾರೆ, ಕಷ್ಟ ಆಗಿದೆ, ಬಂದಿದ್ದಾನೆ, ಇಷ್ಟೇ ತಾನೇ. ಹಾಗಾದರೆ ಅವನಿಗೇನು ಬೇಕೋ ಅದನ್ನು ಮನೆಗೆ ಕಳಿಸೋದು ಮುಖ್ಯ ಅಷ್ಟೇ. ಕಳಿಸಿದರೆ ಅವನು ಮುಂದೆ ದಾಸಾನುದಾಸ ಪರಮಭಕ್ತನಾಗ್ತಾನೆ. ಓ, ನನ್ನನ್ನು ಬೈದು ಬಿಟ್ಟ, ಅವನ ನಿಷ್ಠುರ, ಅವನನ್ನು ಜೈಲಿಗೆ ಹಾಕಿ. ಅಲ್ಲ, ಜೈಲಿಗೆ ಹಾಕೋದಲ್ಲ, ಅವನಿಗೆ ನಿಷ್ಠುರವಾಗಿ ಉತ್ತರವನ್ನು ಕೊಡ್ತಾ ಇರಲಿಲ್ಲ ಶ್ರೀರಾಮಚಂದ್ರ. ಉಚ್ಚಮಾನೋಪಿ ಪರುಷಂ, ಎಷ್ಟೇ ನಿಷ್ಠುರ ಮಾತುಗಳಿಂದ ನಿಂದೆ ಮಾಡಿದರೂ ಕೂಡ ನೋತ್ತರಂ ಪ್ರತಿಪದ್ಯತೆ, ನಿಷ್ಠುರವಾದ ಉತ್ತರಗಳನ್ನು ಶ್ರೀರಾಮಚಂದ್ರ ಕೊಡ್ತಾ ಇರಲಿಲ್ಲ. ನಿಜವಾಗಿ ವಾಲ್ಮೀಕಿ ಮಹರ್ಷಿಗಳ ಒಂದೊಂದು ಮಾತನ್ನು ಕೇಳಿದರೆ ಅತ್ಯಾಶ್ಚರ್ಯವಾಗ್ತದೆ. ಎಂತಹ ದೊಡ್ಡ ಮಟ್ಟ ಅವರು ಋಷಿಗಳು, ಎಂತಹ ಉತ್ತರವನ್ನು ಕೊಡ್ತಾ ಇರಲಿಲ್ಲ, ನಿಷ್ಠುರ ಉತ್ತರವನ್ನು ಕೊಡ್ತಾ ಇರಲಿಲ್ಲ ಅಂತ. ಎಲ್ಲರೂ ನನಗೆ ಬೇಕಾದವರು ಅಂತ ಕಂಡಾಗ ಏನೊಂದು ಆನಂದ ಆಗತ್ತೆ. ಇವರು ನನಗೆ ಬೇಡಾದವರು, ಅವರು ಬೇಡಾದವರು, ಇವನು ಅವತ್ತು ನನಗೆ ಹೀಗಂದಿದ್ದ, ಇವನೇನೋ ಬೈದಿದ್ದ, ಇವನು ಯಾವತ್ತೋ ನನಗೆ ಏನೋ ತೊಂದರೆ ಕೊಟ್ಟಿದ್ದಾನೆ, ಅದೆಲ್ಲ ನೆನೆಸಿಕೊಂಡು ನೆನೆಸಿಕೊಂಡು ಇವರೆಲ್ಲರೂ ನನಗೆ ಬೇಡಾದವರು ಅಂತ ತಿಳ್ಕೊಳ್ಳೋದ್ರೊಳಗೆ ತಾನೇ ತನ್ನ ದುಃಖಕ್ಕೆ, ಚಿಂತೆಗೆ, ಸಮಸ್ಯೆಗೆ ಕಾರಣಗಳನ್ನು ಬೆಳೆಸಿಕೊಂಡಂತೆ. ಇವರೆಲ್ಲರೂ ನನ್ನವರೇ, ಎಲ್ಲರೂ ನನಗೆ ಬೇಕಾದವರೇ, ಏನೇನೋ ಹಿಂದೆ ಘಟನೆಗಳು ನಡೆದವೆ, ಅದೆಲ್ಲ ಮರೆತು ಬಿಡೋಣ, ಆಯಿತು. ಇನ್ನು ಮುಂದೆ ಏನು ಒಳ್ಳೆಯ ಮಾತು, ಒಳ್ಳೆಯ ವಿಚಾರ, ಉತ್ತಮವಾದ ಕಾರ್ಯ, ಅವುಗಳನ್ನು ಮಾಡೋಣ ಅನ್ನುವ ದೃಷ್ಟಿಯಲ್ಲಿ ಮನುಷ್ಯ ತಾನು ಮುಂದೆ ಹೊರಟರೆ ಆಗ ಮನಸ್ಸಿಗೆ ನೆಮ್ಮದಿ ಇರ್ತದೆ, ಶಾಂತಿ ಇರ್ತದೆ. ನಾನೊಬ್ಬ ದೇವರ ದಾಸ, ಇದೇ ನನ್ನವರ ಸಂಬಂಧ. ಇನ್ನುಳಿದ ಸಂಬಂಧಗಳೆಲ್ಲ ತಾತ್ಕಾಲಿಕ, ಈ ಜನ್ಮದಲ್ಲಿದೆ, ಮತ್ತೆ ಮುಂದಿನ ಜನ್ಮದಲ್ಲಿ ಯಾರು ಏನೋ ಗೊತ್ತಿಲ್ಲ. ಬಹಳ ಪ್ರೀತಿ ಬಹಳ ಪ್ರೀತಿ ಅಂತ ಅನ್ಯೋನ್ಯವಾಗಿರುವ ಮಿತ್ರರು ಜನ್ಮಾಂತರದಲ್ಲಿ ಶತ್ರುಗಳಾಗ್ತಾರೆ. ಒಬ್ಬರನ್ನು ನೋಡಿದರೆ ಒಬ್ಬರಿಗೆ ಆಗೋದಿಲ್ಲ. ಕಳೆದ ಜನ್ಮದಲ್ಲಿ ಶತ್ರು, ಈ ಜನ್ಮದಲ್ಲಿ ಮಿತ್ರ, ಈ ಜನ್ಮದಲ್ಲಿ ಮಿತ್ರ, ಮತ್ತೆ ಶತ್ರು. ಯಾರು ಯಾರಿಗೆ ಏನೋ ಗೊತ್ತಿಲ್ಲ. ಅಂತಹ ತಾತ್ಕಾಲಿಕ ಸಂಬಂಧ. ಆದರೆ ಒಂದು ಸತ್ಯ, ಒಂದು ಶಾಶ್ವತ, ಅದು ಎಲ್ಲರೂ ಭಗವಂತನ ದಾಸರು. ಅದು ಜನ್ಮಾಂತರದಲ್ಲಿಯೂ ಸರಿ, ಈಗೂ ಸರಿ, ಮುಂದೂ ಸರಿ. ಅದನ್ನೇ ತಿಳಿದುಕೊಂಡು ಎಲ್ಲರ ಮೇಲೆ ಪ್ರೀತಿ ಮಾಡಿ, ಅದು ಶಾಶ್ವತವಾಗಿರುತ್ತದೆ ಅಂತ. ತಾನು ದೊಡ್ಡವನಾಗಬೇಕು ಅಂತ ಬಯಸುವುದರಲ್ಲಿ ತಪ್ಪೇನಿಲ್ಲ.
ಆದರೆ ಇನ್ನೊಬ್ಬರು ದೊಡ್ಡವರಾಗ್ತಾರೆ ಅಂತಂದಾಗ ಅಸಹನೆ ಇರಬಾರದು. ಅವರ ದೊಡ್ಡಸ್ತಿಕೆಯನ್ನ, ಗುಣವನ್ನ ಒಪ್ಪುವ ಮನಸ್ಸು ಇರಬೇಕು. ಗುಣಗಳನ್ನು ದೋಷ ಅಂತ ಭಾವಿಸುವುದಿದೆಯಲ್ಲ, ಗುಣ ಕಂಡರೂ ತುಂಬು ಮನಸ್ಸಿನಿಂದ ಗುಣವನ್ನು ಒಪ್ಪದೆ ಅದನ್ನು ದೋಷವಾಗಿ ಕಾಣುವಂತಹ ಪ್ರವೃತ್ತಿ ಅದು ಅಸೂಯೆ ಅಂತ.
ಎದೆಶಟಿಸಿ ನಡೆಯೋದು, ಯಾವುದೇ ರೀತಿಯ ಭಯವಿಲ್ಲದಂತೆ ವರ್ತನೆ ಮಾಡೋದು, ತಾನು ಮಾಡಿದಂತಹ ತಪ್ಪು ತಪ್ಪೇ ಅಲ್ಲ ಅನ್ನುವ ರೀತಿಯಲ್ಲಿ ಆಢ್ಯತೆಯಿಂದ ಮೆರೆಯೋದು, ಇದೆಲ್ಲ ಇವತ್ತಿನ ಕಾಲದ ಜನರೊಳಗೆ ಇರುವಂತಹ ಒಂದು ದೊಡ್ಡದಾದ ಪಿಡುಗು. ತಪ್ಪು ಸಹಜ, ಮನುಷ್ಯ ತಪ್ತಾನೆ, ಆದರೆ ಆ ತಪ್ಪನ್ನು ತಿದ್ದಿಕೊಳ್ಳುವ ಪ್ರವೃತ್ತಿ ಇರಬೇಕು. ತಪ್ಪನ್ನು ಒಪ್ಪಿಕೊಳ್ಳುವ ಪ್ರವೃತ್ತಿ ಮೊದಲು, ಒಪ್ಪಿಕೊಂಡ ತಪ್ಪನ್ನು ತಿದ್ದಿಕೊಳ್ಳುವಂತಹ ಪ್ರಯತ್ನ ನಂತರ.